Hi, welcome and welcome back to my channel. Twenty twenty six ಅಲ್ಲಿ ನಿಮ್ಮ ರೆಸೊಲ್ಯೂಷನ್ಗೆ ಗೋಲಿ ಹೊಡಿರಿ, ಮೋಟಿವೇಶನ್ಗೆ ಗೋಲಿ ಹೊಡಿರಿ, ನಿಮ್ದು ಏನೇ ರುಟೀನ್ ಮಾಡಬೇಕು ಅನ್ಕೊಂಡಿದ್ದೀರಾ ಅದಕ್ಕೆ ಗೋಲಿ ಹೊಡಿರಿ. ಹಾಗೇನೆ ನಿಮ್ಮ ಜಿಮ್ ರೆಸೊಲ್ಯೂಷನ್ ಇರ್ಬೋದು, ನಿಮ್ಮ ಯೋಗ ರೆಸೊಲ್ಯೂಷನ್ ಇರ್ಬೋದು, ಯಾವುದೇ ರೆಸೊಲ್ಯೂಷನ್ ಇದ್ರೂ ಅದಕ್ಕೆ ಗೋಲಿ ಹೊಡಿರಿ, ಯಾವುದು ಆಗಲ್ಲ. ನ್ಯೂ ಇಯರ್ ಇನ್ನೇನ್ ಕಾರ್ನರ್ ಅಲ್ಲಿ ಇದೆ. ನಿಮ್ಮಲ್ಲಿ ತುಂಬಾ ಜನ ನ್ಯೂ ಇಯರ್ ಬಂದ ತಕ್ಷಣ ರೆಸೊಲ್ಯೂಷನ್ ಶುರು ಮಾಡ್ಕೊಂಡ್ಬಿಡ್ತೀರಾ, ನಾನು ಅದನ್ನ ಮಾಡ್ಬೇಕು ಇದನ್ನ ಮಾಡ್ಬೇಕು ಅಂತ. ಆದ್ರೆ honestly telling you, ninety percent ಜನ ಏನ್ ಮಾಡ್ತಾರೆ ಗೊತ್ತಾ? ಫೆಬ್ರವರಿ ಬರ್ತಿದ್ದಂಕ್ಲೇನೆ ಎಲ್ಲ ಮರ್ತು ಬಿಡ್ತಾರೆ. ಈ ಪ್ಯಾಟರ್ನ್ ಪ್ರತಿ ವರ್ಷ ರಿಪೀಟ್ ಆಗುತ್ತೆ, ಪ್ರತಿಯೊಬ್ಬರ ಲೈಫಲ್ಲೂ ರಿಪೀಟ್ ಆಗುತ್ತೆ. ಹಾನೆಸ್ಟ್ ಹೇಳಿ, ನಿಮ್ ಲೈಫಲ್ಲೂ ಹಾಗೆ ತಾನೇ ಆಗೋದು. ಹಾಗಾಗಿ ಪ್ರತಿ ವರ್ಷ ರಿಪೀಟ್ ಆಗ್ತಾ ಇರೋದ್ರಿಂದ ಇದರಿಂದ ಏನೂ ಯೂಸ್ ಇಲ್ಲ. ಯಾಕೆ ಹೀಗೆ ಆಗ್ತಿದೆ ಅಂತ ಯಾರು ಯೋಚನೆ ಮಾಡಲ್ಲ ಅಲ್ವಾ? ಯಾಕೆ ಹೀಗೆ ಆಗ್ತಾ ಇದೆ ಅಂದ್ರೆ ಪ್ರಾಬ್ಲಮ್ ನಿಮ್ಮ ಗೋಲ್ಸ್ ಅಲ್ಲಿ ಅಥವಾ ನಿಮ್ಗೆ ಏನ್ ರೆಸೊಲ್ಯೂಷನ್ ಮಾಡಿರ್ತೀರಾ ಅದ್ರಲ್ಲ, ನಿಮ್ಮ ಮೈಂಡ್ ಸೆಟ್ ಅಲ್ಲಿ ಪ್ರಾಬ್ಲಮ್ ಇರೋದು. Hi, this is Doctor Manjula Kiran. I motivational speaker, law of attraction manifestation trainer and also life coach. ಹಾಗಾಗಿ ಈ new year twenty twenty six ಅಲ್ಲಿ ಜಿನ್ಯೂನ್ಲಿ ಯಾವುದೇ ಹಾರ್ಡ್ ಅಂಡ್ ರೂಲ್ ಮಾಡೋ ಅವಶ್ಯಕತೆ ಇಲ್ಲ, ಯಾವುದೇ ರುಟೀನ್ ಫಾಲೋ ಮಾಡೋ ಅಂತ ಅವಶ್ಯಕತೆ ಇಲ್ಲ, ಯಾವುದೇ ಒಂದು ರೆಸೊಲ್ಯೂಷನ್ ಮಾಡೋ ಅವಶ್ಯಕತೆ ಇಲ್ಲ, ನಿಮ್ಮ ಮೈಂಡ್ಗೆ ತುಂಬಾ ಹಾರ್ಡ್ ಕಮಾಂಡ್ ಅನ್ನ ಕೊಡೋ ಅಂತ ಅವಶ್ಯಕತೆ ಅಂತೂ ಖಂಡಿತ ಇಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು ಬನ್ನಿ ನೋಡೋಣ. ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. All you need to do is just change your mindset. Honestly telling you, mindset ನ ಚೇಂಜ್ ಮಾಡ್ಕೊಂಡ್ಬಿಟ್ರೆ ನೀವು ಏನ್ ಬೇಕಿದ್ರು ಮಾಡ್ತೀರಾ. ಇದೊಂದನ್ನ ನೀವು ಮಾಡ್ಲೇಬೇಕು. ಯಾಕಂದ್ರೆ ಮೈಂಡ್ ಸೆಟ್ ಚೇಂಜ್ ಆದ್ರೆ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಏನಿದೆ ನಿಮ್ಮ ಲೈಫ್ ಅನ್ನ ಪರ್ಮನೆಂಟ್ ಆಗಿ ಗ್ಯಾರಂಟಿ ಚೇಂಜ್ ಮಾಡುತ್ತೆ. Going to be a breakthrough year for you, I guarantee you. ಅದಕ್ಕಿಂತ ಮುಂಚೆ ದಯವಿಟ್ಟು ಒಂದು ಲೈಕ್ ಬಟನ್ ಒತ್ಬಿಟ್ಟು ಬನ್ನಿ, ಹೇಗೆ ಅಂತ ನಾನು ಹೇಳ್ತೀನಿ. ಒಬ್ಬ ರೈತ ಇರ್ತಾನೆ, ಅವನ ಹತ್ರ ಒಂದು ಕತ್ತೆ ಇರುತ್ತೆ, ಅದನ್ನ ಸಾಕಿರ್ತಾನೆ ಅವನು. ರೈತನಿಗೆ ವಯಸ್ಸಾಗ್ತಾ ಬಂತು. ಒಂದ್ಸರಿ ಹಿಂಗೆ ದಾರಿಯಲ್ಲಿ ನಡ್ಕೊಂಡು ಹೋಗುವಾಗ ದಾರಿನಲ್ಲಿ ಒಂದು ದೊಡ್ಡ ಗುಂಡಿ ಸಿಕ್ಬಿಡುತ್ತೆ, ಕತ್ತೆ ಅದ್ರೊಳಗೆ ಬಿದೋಗ್ಬಿಡುತ್ತೆ. ಅವಾಗ ಅವ್ನು ಅನ್ಕೊಳ್ತಾನೆ, ನನ್ಗಂತೂ ತುಂಬಾ ವಯಸ್ಸಾಗಿದೆ, ಆ ಕತ್ತೆನ ಹೊರಗಡೆ ತೆಗೆಯುವಷ್ಟು ಶಕ್ತಿ ನನ್ನಲ್ಲಿ ಉಳಿದಿಲ್ಲ, ತ್ರಾಣ ಇಲ್ಲ ನನ್ನಲ್ಲಿ, ನಾನು ಏನ್ ಮಾಡ್ಬೇಕು, ಈಗ ಮಣ್ಣನ್ನ ಆ ಗುಂಡಿಯೊಳಗೆ ಮುಚ್ಚಿಬಿಡ್ತೀನಿ, ಮಣ್ಣನ್ನ ಹಾಕ್ಬಿಟ್ರೆ ಅದು ಸ್ವಲ್ಪ ಹೊತ್ತಿನಲ್ಲೇ ಕತ್ತೆ ಸತ್ತೋಗ್ಬಿಡುತ್ತೆ, ಹಾಗಾಗಿ ಅದಕ್ಕೂ ನರಳಾಟ ತಪ್ಪುತ್ತೆ, ನನಗೂ ಬೇಜಾರಾಗಲ್ಲ ಅಂತ ಹೇಳ್ಬಿಟ್ಟು ಮಣ್ಣು ಹಾಕೋದಕ್ಕೆ ತಂದು ತಂದು ಮಣ್ಣು ಹಾಕೋದಕ್ಕೆ ಶುರು ಮಾಡ್ತಾನೆ. ಅವನ್ ಏನ್ ಮಾಡ್ತಾನೆ, ಮಣ್ಣನ್ನ ಹಾಕೋದಕ್ಕೆ ಶುರು ಮಾಡ್ತಾನೆ. ಪ್ರತಿ ಸರಿ ಮಣ್ಣನ್ನ ಹಾಕಿದಾಗ ಕತ್ತೆ ಮೈ ಮೇಲೆ ಮಣ್ಣು ಬಿದ್ದ ಬೀಳ್ತಾ ಇರುತ್ತಲ್ಲ, ಅದು ಮೈಯನ್ನ ಕೊಡವಿಕೊಳ್ತಾ ಇರುತ್ತೆ, ಮಣ್ಣು ಕೆಳಗಡೆ ಬೀಳ್ತಾ ಇರುತ್ತೆ, ಹಾಗೆ ನೆಲ ಸ್ವಲ್ಪ ದಪ್ಪ ಆಗ್ತಾ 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 ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಅವನು ಮಣ್ಣನ್ನ ಹಾಕ್ತಾ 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 ಕೊನೆಗೆ ಒಂದ್ಸರಿ ಏನಾಗುತ್ತೆ, ಕತ್ತೆ ಮೇಲೆ ಬಂದ್ಬಿಡುತ್ತೆ, ಗುಂಡಿಯಿಂದ ಆಚೆ ಬರುತ್ತೆ. ಏನ್ ಗೊತ್ತಾಗುತ್ತೆ, ಆ ಕತ್ತೆ ಸರೆಂಡರ್ ಆಗ್ಲಿಲ್ಲ, ಆ ಒಂದು ಅವಕಾಶನ ಯೂಸ್ ಮಾಡ್ಕೊಂಡು ಒಂದೊಂದೇ ಹೆಜ್ಜೆ ಮೇಲ್ ಬಂದು ತನ್ನ ಜೀವವನ್ನು ಉಳಿಸ್ಕೊಳ್ಳುತ್ತೆ. ಹಾಗಾಗಿ ಕಷ್ಟಗಳು ಸಂಕಷ್ಟಗಳು ಪ್ರತಿಯೊಬ್ಬರಿಗೂ ಬರ್ತಾ ಹೋಗುತ್ತೆ, ಯಾರು ಅದರಿಂದ ದೂರ ಉಳಿಯಕ್ಕಾಗಲ್ಲ, ಎಲ್ಲಾರ್ಗೂ ಒಂದಲ್ಲ ಒಂದು ದಿನ ಕಷ್ಟಗಳು ಬರ್ತಾನೆ ಇರುತ್ತೆ. ಸೊ ಕೆಲವು ಸಮಯದಲ್ಲಿ ನಿಮ್ಮನ್ನ ಕೆಲವರು ಡಿಗ್ರೇಡ್ ಮಾಡೋದಕ್ಕೆ ಟ್ರೈ ಮಾಡ್ತಾರೆ, ನಿಮ್ಮನ್ನ ಅಪವಾದ ಹೊರಿಸೋದಕ್ಕೆ ಟ್ರೈ ಮಾಡ್ತಾರೆ, ನಿಮ್ಮನ್ನ ತುಳಿಯೋದಕ್ಕೆ ಟ್ರೈ ಮಾಡ್ತಾರೆ. ಅದ್ರಲ್ಲೂ ನಿಮ್ಮ ಬಗ್ಗೆ ಜಲಸು ಅಸೂಯೆ ಇರೋರಂತೂ ನಿಮ್ಮನ್ನ ಹಾಳ್ ಮಾಡೋದಕ್ಕೆ ಅಂತಾನೆ ಕಾಯ್ತಾ ಇರ್ತಾರೆ, ನಿಮಗೆ ಅವಮಾನ ಮಾಡ್ಬೇಕು ಅಂತ ಸಮಯದ ಹೊಂಚನ್ನ ಹಾಕ್ತಾ ಇರ್ತಾರೆ.
ಅಂತಹ ಸಮಯದಲ್ಲಿ ನೀವೇನ್ ಮಾಡ್ತೀರಾ ಅನ್ನೋದು ಮ್ಯಾಟರ್ ಆಗುತ್ತೆ. ನೀವಂತ ಸಿಚುಯೇಷನ್ ಅಕ್ಸೆಪ್ಟ್ ಮಾಡ್ಕೊಳ್ತೀರಾ, ಅವರ ಮಾತುಗಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ತೀರೋ ಅಥವಾ ಅದನ್ನ ಇಗ್ನೋರ್ ಮಾಡ್ತೀರೋ, what you are doing with yourself, that matters more actually. Because ನಿಮ್ಮೊಂದಿಗೆ ನೀವು ಏನ್ ಮಾಡ್ತೀರಾ ಅನ್ನೋದು ನಿಮ್ಮ ಒಂದು ಮೈಂಡ್ ಸೆಟ್ ಇಂದ ಡಿಪೆಂಡ್ ಆಗುತ್ತೆ. ಬೇಸಿಕಲಿ ನೀವು ಏನೇ ಮಾಡಿದ್ರು it depends on your mindset only. Twenty twenty six ಅನ್ನ ನಿಮ್ಮ ಲೈಫ್ ಅಲ್ಲಿ ಚೇಂಜ್ ಮಾಡ್ಕೋಬೇಕು ಅನ್ಕೊಂಡಿದ್ರೆ, ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅನ್ನ ಸಕ್ಸಸ್ಫುಲ್ ಇಯರ್ ಆಗಿ ಮಾಡ್ಕೋಬೇಕು ಅಂತಿದ್ರೆ, ಮೊದಲು ನಿಮ್ಮ ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ಕೊಳ್ಳಿ. ಆಗ ನೋಡಿ, ಗೇಮು ಹಿಂಗ್ ಚೇಂಜ್ ಆಗುತ್ತೆ. ನಾನು ಹೇಳೋ ಈ ಮೂರು ಮಾತುಗಳನ್ನ ಇಟ್ಕೊಂಡು ಗಟ್ಟಿಯಾಗಿ ಮೈಂಡ್ ಅಲ್ಲಿ ಲಾಕ್ ಮಾಡ್ಕೊಂಬಿಡಿ. ಮೊದಲನೇದು, don't run behind motivation. ಯಾಕೆಂದ್ರೆ ಮೋಟಿವೇಶನ್ ಇವತ್ತಿರುತ್ತೆ, ನಾಳೆ ಇರಲ್ಲ. ಹಾಗಾಗಿ ಮೋಟಿವೇಶನ್ ಹಿಂದೆ ಓಡೋದನ್ನ ಬಿಟ್ಬಿಡಿ. ಇದು ತುಂಬಾ ಹೈ ಟೈಮ್. ಯಾಕೆಂದ್ರೆ ಕೆಲವು ಸರಿ ನಮ್ಮ ಮೈಂಡ್ ಸೆಟ್ ಹೇಗಿರುತ್ತೆ ಅಂದ್ರೆ, ನಾವೇನ್ ಅನ್ಕೊಂತೀವಿ, ನಮ್ಗೆ ಏನ್ ಮಾಡ್ಬೇಕು ಅಂತ ಮನ್ಸೇ ಬರಲ್ಲ, ನಾವ್ ಏನ್ ಮಾಡ್ಬೇಕು ಅಂತ ನಮ್ಗೆ ಉತ್ಸಾಹನೇ ಬರೋದಿಲ್ಲ. Because there will be some people who demotivate you. ಯಾಕೆಂದ್ರೆ ನಿಮ್ಮನ್ನ ಅವರು ಡಿಮೋಟಿವೇಟ್ ಮಾಡೋದಕ್ಕೆ ಅಂತಾನೆ ಕಾಯ್ತಿರ್ತಾರೆ. ನಿಮ್ಮ ಮನಸ್ಸಲ್ಲಿ ವಿಷವನ್ನ ತುಂಬಿಡ್ತಾರೆ, ನಿಮ್ಮ ಮೈಂಡ್ ಅಲ್ಲಿ ವಿಷವನ್ನ ತುಂಬಿಡ್ತಾರೆ. ಅಂತ ಸಮಯದಲ್ಲಿ ನಿಮಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ. You feel like not to do anything ಅಂತ. ಬಟ್ ಅಂತ ಸಮಯದಲ್ಲಿ ನೀವು ಜಾಸ್ತಿ ಕೆಲಸ ಮಾಡಬೇಕು. ಯಾಕೆಂದ್ರೆ ಮೋಟಿವೇಶನ್ ಇಂದ ನಿಮಗೆ ಸಕ್ಸಸ್ ಸಿಗಲ್ಲ. ನಿಮಗೆ ಸಕ್ಸಸ್ ಬೇಕು ಅಂದ್ರೆ you should take actions. ನಿಮ್ಮ ಕೆಲಸಗಳಿಂದಾನೇ ನಿಮಗೆ ಸಕ್ಸಸ್ಫುಲ್ ಆಗಕ್ಕಾಗೋದು. ಎಸ್ಪೆಷಲಿ ನೀವು ಕನ್ಸಿಸ್ಟೆಂಟ್ ಆಗಿ ಕೆಲಸ ಮಾಡಬೇಕು. ನಿಮ್ಮ ಕನ್ಸಿಸ್ಟೆನ್ಸಿ ನಿಮಗೆ ಸಕ್ಸಸ್ಫುಲ್ ನ ತಂದ್ಕೊಡುತ್ತೆ, ನಿಮ್ಮ ಮೋಟಿವೇಶನ್ ಅಂತೂ ಅಲ್ಲ. So change your mindset about ಯಾಕೋ ಏನ್ ಮಾಡ್ಬೇಕು ಅಂತ ಮನಸ್ಸೇ ಆಗ್ತಿಲ್ಲ, ಇದನ್ನ ಚೇಂಜ್ ಮಾಡ್ಕೊಳ್ಳಿ. ಯಾಕೆಂದ್ರೆ ನಾವು ಯಾವಾಗ ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ಕೊಳ್ತೀವಿ, ಆವಾಗ ನಮ್ಗೆ ಮನ್ಸಾಗುತ್ತೆ. ನಮ್ಗೆ ಯಾವಾಗಾದ್ರು ಮನ್ಸಾಗಿದ್ಯಾ ಬೆಳಗ್ಗೆ ಐದು ಗಂಟೆಗೆ ಎದ್ಬಿಟ್ಟು ನಾನು ಜಾಗಿಂಗ್ ಮಾಡ್ಬೇಕು, ಯೋಗ ಮಾಡ್ಬೇಕು, ಮೆಡಿಟೇಷನ್ ಮಾಡ್ಬೇಕು ಅಂತ? ಖಂಡಿತ ಇಲ್ಲ. ನಮಗೆ ಮನ್ಸಾಗೋದೇ ಇಲ್ಲ. ನಾವು ಫೋರ್ಸ್ಫುಲಿ ಎದ್ದೇಳ್ತೀವಿ, ಫೋರ್ಸ್ಫುಲಿ ಅವನ್ನೆಲ್ಲ ಕೆಲಸ ಮಾಡ್ತೀವಿ. ನಮ್ಮ ಮೈಂಡ್, ನಮ್ಮ ಮನ್ಸೇನಿದೆ, ಹಾರ್ಡ್ ವರ್ಕ್ ಮಾಡೋದಕ್ಕೆ ಯಾವಾಗ್ಲೂ ಬಯಸೋದೇ ಇಲ್ಲ. ನಮ್ಗೆಲ್ರಿಗೂ ಗೊತ್ತದು. ಹಾಗಾಗಿ ನಾವು ಮೈಂಡ್ ಸೆಟ್ ಅನ್ನ ಚೇಂಜ್ ಮಾಡ್ಕೋಬೇಕು. ನಮ್ಮ ಮನಸ್ಸಿನ ಜೊತೆ ನಾವು ಗೆಲ್ಬೇಕು. ಯಾವಾಗ ನಾವು ನಮ್ಮ ಮನಸ್ಸನ್ನ ಗೆಲ್ತೀವಿ, ಆವಾಗ ನಾವು ಇಡೀ ಪ್ರಪಂಚನ ಗೆದ್ದಂಗೆ. ನಾವು ಹೊರಗಡೆಯವ್ರನ್ನ ಗೆಲ್ಲೋದಕ್ಕೆ ಆಗಲ್ಲ, ಹೊರಗಡೆಯಿಂದ ಗೆಲ್ಲೋ ಅವಶ್ಯಕತೆನೂ ಇಲ್ಲ. ಯಾರೋ ಏನೋ ಅಂದ್ರು ಅವ್ರ ಜೊತೆ ನಾನು ಜಗಳ ಮಾಡ್ಕೊಂಡು ಹೊಡೆದಾಡ್ಕೊಂಡು ಅವ್ರನ್ನ ಗೆಲ್ತೀವಿ, ಅದನ್ನ ಬಿಟ್ಬಿಡಿ. ನಿಮ್ಮ ಮನಸ್ಸನ್ನ ನೀವು ಗೆದ್ರೆ ಇಡೀ ಪ್ರಪಂಚನೇ ಗೆದ್ದಂಗೆ. ನಿಜವಾದ ಕಾಂಪಿಟೇಷನ್ ಇರೋದು ನಿಮ್ಮ ಒಳಗಡೆನೆ. ನಿಮ್ಮ ಒಳಗಿನ ಮನಸ್ಸನ್ನ ನೀವು ಗೆದ್ದು ಬಿಟ್ರೆ ಅದು ರಿಯಲ್ ಗೆದ್ದಂಗೆ, ಅದು ರಿಯಲ್ ವಿನ್ನರ್ ನೀವು. ಆವಾಗ ಏನಾಗುತ್ತೆ, ನಿಮ್ಮ ಆಲಸ್ಯ ಏನಿದೆ, ನಿಮ್ಮ ಒಂದು ಸರೆಂಡರಿಂಗ್ ಒಂದು ನೇಚರ್ ಏನಿದೆ, ಅದನ್ನ ನೀವು ಗೆಲ್ತೀರಾ. ಅದು ನಿಮ್ಮನ್ನ ಸಕ್ಸಸ್ ಕಡೆಗೆ ಕರ್ಕೊಂಡು ಹೋಗುತ್ತೆ. ಇದು ನಿಜವಾದ ಗೆಲುವು. ನಿಮ್ಮ ಮನಸ್ಸನ್ನ ಗೆದ್ದು ನೋಡಿ, ಆಗ ನೋಡಿ ನಿಮ್ಮ ಲೈಫ್ ಹೆಂಗ್ ಚೇಂಜ್ ಆಗುತ್ತೆ ಅಂತ. ಅಂಡ್ ಎರಡನೇದು, ಓವರ್ ಥಿಂಕಿಂಗ್ ಅನ್ನ ಕಡಿಮೆ ಮಾಡಿ ಆಕ್ಷನ್ ತಗೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿ. ನಾವೇನಾದ್ರೂ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾವು ರಿಸಲ್ಟ್ ಬಗ್ಗೆ ಯೋಚನೆ ಮಾಡಿ ಮಾಡಿ ಮಾಡಿನೇ ನಮ್ಮ ಫಿಫ್ಟಿ ಪರ್ಸೆಂಟ್ ಎನರ್ಜಿಯನ್ನ ನಾವು ಹಾಳು ಮಾಡ್ಕೊಂಡ್ಬಿಡ್ತೀವಿ.
ನಾವೊಂದು ಮಾತೇಳಿ, ಯಾವ್ದಾದ್ರೂ ಒಂದು ವಿಚಾರದ ಬಗ್ಗೆ ಔಟ್ಕಮ್ ಏನಿದೆ ಅದನ್ನ ನಮ್ ಕೈಲಿ ಕಂಟ್ರೋಲ್ ಮಾಡಕ್ಕಾಗತ್ತಾ? ನಿಮಗೆ ಕಂಟ್ರೋಲ್ ಮಾಡಕ್ಕಾಗತ್ತಾ? ಅವ್ರು ನನ್ನ ಬಗ್ಗೆ ಕೆಟ್ಟದಾಗಿ ಮಾತಾಡಬಾರ್ದು, ಇವ್ರು ನನ್ನ ಬಗ್ಗೆ ಕೆಟ್ಟದಾಗಿ ಥಿಂಕ್ ಮಾಡಬಾರ್ದು, ಅವ್ರು ನನ್ನ ಬಗ್ಗೆ ಜಲಸ್ ಪಡ್ಕೋಬಾರ್ದು, ಇವ್ರು ನನ್ನನ್ನ ತುಳಿಯೋದಕ್ಕೆ ಟ್ರೈ ಮಾಡಬಾರ್ದು, ಇದನ್ನೆಲ್ಲ ನೀವು ಕಂಟ್ರೋಲ್ ಮಾಡಕ್ಕಾಗತ್ತಾ? ಖಂಡಿತ ಆಗಲ್ಲ ಅಲ್ವಾ? ರಿಯಾಲಿಟಿಯಲ್ಲಿ ಒಬ್ಬ ಮನುಷ್ಯ ಮೂರು ವಿಚಾರನ ಕಂಟ್ರೋಲ್ ಮಾಡ್ಕೋಬಹುದು. ಒಂದು ಆಕ್ಷನ್, ಎರಡನೇದು ರಿಯಾಕ್ಷನ್, ಮೂರನೇದು ಆಟಿಟ್ಯೂಡ್. ನೀವೇನ್ ಕೆಲಸ ಮಾಡ್ತೀರಾ, ನೀವು ಬೇರೆಯವ್ರಿಗೆ ಹೇಗೆ ರಿಯಾಕ್ಟ್ ಮಾಡ್ತೀರಾ, ಹಾಗೆ ನಿಮ್ಮ ವರ್ತನೆ, ನಿಮ್ಮ ಬಿಹೇವಿಯರ್ ಹೇಗಿರುತ್ತೆ ಅನ್ನೋದು. ನಮ್ಮಲ್ಲಿ ಇರೋ ಎನರ್ಜಿನೇ ಲಿಮಿಟೆಡ್. ಅದ್ರಲ್ಲೂ ನಾವು ಫಿಫ್ಟಿ ಪರ್ಸೆಂಟ್ ಎನರ್ಜಿನ ಬರೀ ಇಂಥ ಬೇಡದ ವಿಚಾರಕ್ಕೇನೆ ಖರ್ಚು ಮಾಡ್ಕೊಂಡ್ಬಿಡ್ತೀವಿ. ಅವ್ರು ಹಂಗಂದ್ರು, ಇವ್ರು ಹಿಂಗಂದ್ರು, ಅವ್ರು ನನಗೆ ಆ ತರ ನೋಡ್ತಾರೆ, ಇವ್ರು ನನಗೆ ಈ ತರ ನೋಡ್ತಾರೆ, ಇದ್ರಲ್ಲೇ ನಮ್ಮ ಫಿಫ್ಟಿ ಪರ್ಸೆಂಟ್ ಎನರ್ಜಿನ ನಾವು ವೇಸ್ಟ್ ಮಾಡ್ಕೊಂಡ್ಬಿಡ್ತೀವಿ. ಎಂತ ಸ್ಟುಪಿಡ್ ಥಿಂಕಿಂಗ್ ಅಲ್ವಾ ನಮ್ದು? ಸೊ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅನ್ನ ಆಕ್ಷನ್ ಓರಿಯೆಂಟೆಡ್ ಆಗಿ ಮಾಡ್ಕೊಳ್ಳಿ. ನಿಮಗೆ ಏನ್ ಬೇಕೋ, ನಿಮಗೆ ಏನ್ ಒಳ್ಳೇದು ಅದನ್ನ ಮಾತ್ರ ಮಾಡಿ, ಅದಕ್ಕೆ ಮಾತ್ರ ಕಾನ್ಸಂಟ್ರೇಷನ್ ಮಾಡಿ, ನಿಮ್ಮ ಸ್ಕಿಲ್ಸ್ ಅನ್ನ ಇಂಪ್ರೂವ್ ಮಾಡ್ಕೊಳ್ಳಿ, ನಿಮ್ಮ ಒಂದು ಏಳಿಗೆ ಬಗ್ಗೆ ಮಾತ್ರ ಯೋಚನೆ ಮಾಡಿ, ಹಾಗೇನೆ ನಿಮ್ಮ ಹೆಲ್ತ್ ಬಗ್ಗೆ ತುಂಬಾ ತುಂಬಾ ಇಂಪಾರ್ಟೆನ್ಸ್ ನ ಕೊಡಿ. ನಿಮಗೋಸ್ಕರ ಏನಾದ್ರೂ ಮಾಡ್ಬೇಕು ಅಂತ ಇಷ್ಟು ವರ್ಷಗಳಿಂದ ನೀವು ಕಾತರಿಸ್ತಾ ಇದ್ರೆ ಅದಕ್ಕೋಸ್ಕರ ಪರ್ಫೆಕ್ಟ್ ಟೈಮ್ ಅನ್ನೋದನ್ನ ಬಿಟ್ಬಿಡಿ. ಅಯ್ಯೋ, ಪರ್ಫೆಕ್ಟ್ ಟೈಮ್ ಬಂದ್ರೆ ನಾನು ಅದನ್ನ ಮಾಡ್ತೀನಿ, ನಾನು ಪ್ರಿಪೇರ್ ಆದ್ಮೇಲೆ ನಾನು ಅದನ್ನ ಮಾಡ್ತೀನಿ, ನಾನು ಕರೆಕ್ಟ್ ಆಗಿ ಎಲ್ಲ ತಿಳ್ಕೊಂಡ್ಮೇಲೆ ಅದನ್ನ ಮಾಡ್ತೀನಿ, ಅದನ್ನ ಬಿಟ್ಬಿಡಿ. ಆ ಪ್ರೊಕಾಸ್ಟಿನೇಷನ್ ಬಿಟ್ಬಿಡಿ. ನಿಮಗೋಸ್ಕರ ನೀವು ಏನಾದ್ರೂ ಮಾಡ್ಕೋಬೇಕು ಅಂತ ಇದ್ರೆ ಈ ಕ್ಷಣದಿಂದನೇ, ಇವತ್ತಿಂದನೇ ಅದನ್ನ ಶುರು ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಮಾಡಿ ಹೇಳ್ತೀನಿ, ನೀವು ಈ ಒಂದು ಮೈಂಡ್ ಸೆಟ್ ನ ಬೆಳೆಸ್ಕೊಂಡ್ಬಿಟ್ರೆ ಔಟ್ಕಮ್ ಏನಿದೆ ಅದು ನಿಮ್ಮ ಫೇವರಬಲ್ ಆಗಿ ಬರುತ್ತೆ. ಅಂಡ್ ಹಂಡ್ರೆಡ್ ಪರ್ಸೆಂಟ್ ನೀವು ಎಫರ್ಟ್ ಆಗ್ತಾ ಮಾಡಿ, ನಿಯತ್ತಾಗಿ ಕೆಲಸ ಮಾಡಿ, ಒಂದು ಔಟ್ಕಮ್ ಏನಿದೆ ಅದು ಬೈ ಪ್ರಾಡಕ್ಟ್ ಆಗಿ ನಿಮ್ಮ ನಿಮ್ಮ ಹತ್ರಕ್ಕೆ ಬಂದೇ ಬರುತ್ತೆ. Because ಊಟನ ನೆನೆಸ್ಕೊಂಡ ತಕ್ಷಣ ಹೊಟ್ಟೆ ತುಂಬಲ್ಲ. ನಾವು ಅಡ್ಗೆ ಮನೆಗೆ ಹೋಗ್ಬೇಕು, ಕುಕ್ ಮಾಡ್ಬೇಕು, ಆಮೇಲೆ ತಿನ್ಬೇಕು ಅಲ್ವಾ? ಮೂರನೇದು, ನಿಮ್ಮ ಸ್ವಂತ ಡೆಫಿನೇಷನ್ ಅನ್ನ ಬರೀರಿ ಟ್ವೆಂಟಿ ಟ್ವೆಂಟಿ ಸಿಕ್ಸ್ ಅಲ್ಲಿ. ಸಿಂಪಲ್ ಆಗಿ ಒಂದು ಮಾತು ಹೇಳ್ತೀನಿ, ಎಲ್ರೂ ನೀವು ಪ್ಲೀಸ್ ಮಾಡ್ಸಕ್ಕಾಗಲ್ಲ, ಎಲ್ರೂ ನೀವು ಮೆಚ್ಚೋದಿಕ್ಕಾಗಲ್ಲ. ಯಾಕೆಂದ್ರೆ ನೀವು ಐಸ್ ಕ್ರೀಮ್ ಅಲ್ಲ. ಕೆಲವರು ನಿಮ್ಮನ್ನ ಸೆಲ್ಫಿಶ್ ಅನ್ಬೋದು, ಕೆಲವರು ನಿಮ್ಮನ್ನ ಅವಮಾನ ಮಾಡ್ಬೋದು, ಕೆಲವರು ನಿಮ್ ಬಗ್ಗೆ ಕೆಟ್ಟದಾಗಿ ಮಾತಾಡ್ಬೋದು, ಕೆಲವರು ನಿಮ್ಮ ಕ್ಯಾರೆಕ್ಟರ್ ಬಗ್ಗೆನೇ ಮಾತಾಡ್ಬೋದು. ಸೊ ಅದನ್ನೆಲ್ಲ ತಲೆಗೆ ಹಚ್ಕೊಳ್ಳೋಕೆ ಹೋಗ್ಬೇಡಿ. Just ignore all those nonsense things. Because ಒಂದು ನೆನ್ಪಿಟ್ಕೊಳ್ಳಿ, ಅವರ ಒಪಿನಿಯನ್ಸ್ ಆಗ್ಲಿ ಅವರ ಎಮೋಷನ್ಸ್ ಆಗ್ಲಿ ನಿಮ್ಮ ರೆಸ್ಪಾನ್ಸಿಬಿಲಿಟಿ ಅಲ್ಲ ಅದು. ನಿಮ್ಮ ಬಗ್ಗೆ ಜನ ಹೇಳೋದಕ್ಕೆ ತಲೆ ಕೆಡಿಸ್ಕೋಬೇಡಿ, because ಅದಕ್ಕೆ ನೀವು ರೆಸ್ಪಾನ್ಸಿಬಲ್ ಅಲ್ಲ. ಚಿಕ್ಕ ಚಿಕ್ಕ ವಿಚಾರಗಳಿಗೆ ಸ್ಟ್ರೆಸ್ ತಗೊಳ್ಳೋದನ್ನ ಖಂಡಿತವಾಗಿ ಸಂಪೂರ್ಣವಾಗಿ ನಿಲ್ಲಿಸ್ಬಿಡಿ. ಥಿಂಗ್ಸ್ ಅನ್ನ ಪರ್ಸನಲ್ ಆಗಿ ತಗೊಳ್ಳೋದನ್ನ ಬಿಟ್ಬಿಡಿ. ಯಾಕೆಂದ್ರೆ ನೀವು ಎಲ್ಲಿವರೆಗೂ ಆಕ್ಷನ್ಸ್ ಅಂಡ್ ರಿಯಾಕ್ಷನ್ಸ್ ಕೊಡ್ತಾ ಇರ್ತೀರಾ ಅಲ್ಲಿವರೆಗೂ ನೀವು ಪವರ್ಲೆಸ್ ಆಗ್ಬಿಡ್ತೀರಾ. ಹಾಗಾಗಿ ಬೇರೆಯವರ ಮಾತುಗಳಿಗೆ ರಿಯಾಕ್ಷನ್ಸೇ ಕೊಡಬೇಡಿ, ಅದಕ್ಕೆ ರೆಸ್ಪಾನ್ಸೇ ಮಾಡಕ್ ಹೋಗ್ಬೇಡಿ. So just stop defending yourself and start defining who you are. ಹಾಗಾಗಿ ನಿಮ್ಮನ್ನ ನೀವು ಅಂಥವ್ರ ಮುಂದೆ ಪ್ರೂವ್ ಮಾಡೋದನ್ನ ಬಿಟ್ಟು ನಿಮ್ಮನ್ನ ನೀವು ಇಂಪ್ರೂವ್ ಮಾಡ್ಕೊಳ್ಳಿ. ನೀವೇನ್ ಸಾಧನೆ ಮಾಡ್ಬೇಕು ಅಂತಿದ್ದೀರಾ ಅದರ ಕಡೆ ಗಮನ ಕೊಡಿ.
ಲಾಸ್ಟ್ ಅಲ್ಲಿ ಒಂದು ಇಂಪಾರ್ಟೆಂಟ್ ಪ್ರೋ ಟಿಪ್ ಕೊಡ್ತಾ ಇದ್ದೀನಿ. ನಿಮ್ಮ ಬಗ್ಗೆ ನೀವೇ ನೆಗೆಟಿವ್ ಟಾಕ್ ಅನ್ನ ಬಿಡಿ. ನಿಮ್ಮ ಬಗ್ಗೆ ನೀವೇ ನೆಗೆಟಿವ್ ಮಾತಾಡ್ಕೊಂಡ್ರೆ, ಫಾರ್ ಎಕ್ಸಾಂಪಲ್, ನನ್ನ ಕೈಲಿ ಇದನ್ನ ಮಾಡಕ್ಕಾಗಲ್ಲ, ನಾನು ಜಾಸ್ತಿ ಓದಿಲ್ಲ, ನನಗೆ ಜಾಸ್ತಿ ನಾಲೆಜ್ ಇಲ್ಲ, ನಾನು ದಪ್ಪ ಇದ್ದೀನಿ, ನಾನು ಕಪ್ಪಗಿದ್ದೀನಿ, ನಾನು ಕುಳ್ಳಕ್ಕಿದ್ದೀನಿ, ನಾನು ಬ್ಯೂಟಿಫುಲ್ ಆಗಿಲ್ಲ, ನನ್ನಿಂದ ಏನೂ ಮಾಡಕ್ಕಾಗಲ್ಲ, ನನ್ನನ್ನು ಎಲ್ಲರೂ ತಿರಸ್ಕಾರ ಮಾಡ್ತಾರೆ, ನನ್ನನ್ನು ಯಾರೂ ಪ್ರೀತಿ ಮಾಡಲ್ಲ, ಈ ತರ ನೆಗೆಟಿವ್ ಥಾಟ್ಸ್ ಏನಿದೆ ನಿಮ್ಮ ಬಗ್ಗೆ ನೀವೇ ಮಾತಾಡ್ಕೊಳ್ತೀರಲ್ಲ, ಅದನ್ನ ಈ ಕ್ಷಣದಿಂದನೇ ಸ್ಟಾಪ್ ಮಾಡಿ ನಿಮ್ಮ ಬಗ್ಗೆ ನೀವು ಪಾಸಿಟಿವ್ ಟಾಕ್ ಅನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ನೆನಪಿಡಿ, ಜನ ನಿಮ್ ಬಗ್ಗೆ ಏನ್ ಮಾತಾಡ್ತಾರೆ, ನಿಮ್ ಬಗ್ಗೆ ಏನ್ ಅನ್ಕೊಳ್ತಾರೆ, ಅದನ್ನ ನಿಮ್ಮ ಕೈಲಿ ಕಂಟ್ರೋಲ್ ಮಾಡೋದಕ್ಕಾಗಲ್ಲ. ಸೊ ಎಕ್ಸ್ಟರ್ನಲ್ ವ್ಯಾಲಿಡೇಷನ್ ಮೇಲೆ ಜೀವನ ಮಾಡೋದನ್ನ ಖಂಡಿತ ಬಿಡ್ಬೇಕು ನೀವು. ಅಟ್ಲೀಸ್ಟ್ ನಿಮ್ ಬಗ್ಗೆ ನೀವು ನೆಗೆಟಿವ್ ಯೋಚನೆ ಮಾಡೋದನ್ನ ಬಿಟ್ಬಿಡ್ಬೋದಲ್ವಾ? ಯಾಕೆಂದ್ರೆ ನಾವೇನ್ ಮಾಡ್ತೀವಿ, ಬೇರೆಯವ್ರು ನಮ್ಮ ಬಗ್ಗೆ ಏನೆಲ್ಲ ನಾವು ನೆಗೆಟಿವ್ ಆಗಿ ಮಾತಾಡ್ತಾರೆ ಅದ್ರಲ್ಲೇ ನಾವು ಕಳ್ದೋಗ್ಬಿಡ್ತೀವಿ. ಫಾರ್ ಎಕ್ಸಾಂಪಲ್, ನೀವು ಯಾವ್ದೋ ಒಂದು ಚೆನ್ನಾಗಿರೋ ಡ್ರೆಸ್ ಅಪ್ ಡ್ರೆಸ್ ಮಾಡ್ಕೊಂಡು ಒಳ್ಳೆ ಡ್ರೆಸ್ ನ ಹಾಕೊಂಡು ಯಾವ್ದೋ ಪಾರ್ಟಿಗೆ ಹೋಗಿರ್ತೀರಾ. ಒಂಬತ್ತು ಜನ ನಿಮ್ಮ ಬಗ್ಗೆ ಪಾಸಿಟಿವ್ ಆಗಿ ಹೇಳ್ತಾರೆ, ತುಂಬಾ ಚೆನ್ನಾಗಿ ಕಾಣ್ತಿದ್ಯಾ, ತುಂಬಾ ಬ್ಯೂಟಿಫುಲ್ ಆಗಿ ಕಾಣ್ತಿದ್ಯಾ, ಡ್ರೆಸ್ ತುಂಬಾ ಚೆನ್ನಾಗಿದೆ, ಎಷ್ಟು ಕ್ಯೂಟ್ ಆಗಿ ಕಾಣ್ತಿದ್ಯಾ ನೀನು ಅಂತ. ಆದ್ರೆ ಅದ್ರಲ್ಲಿ ಒಬ್ರು ನಿಮ್ಮ ಬಗ್ಗೆ ಜಲಸ್ ಪಡೋರು ಯಾರು ಬಂದ್ಬಿಟ್ಟು, ಏನ್ ಇಷ್ಟೊಂದು ಕೆಟ್ಟದಾಗ ಡ್ರೆಸ್ ಮಾಡ್ಕೊಂಡ್ ಬಂದಿದ್ಯಾ, ಇಷ್ಟು ಅಸಹ್ಯವಾಗಿ ಕಾಣ್ತಿದ್ಯಾ, ಹಿಂಗ ಬರೋದು ಪಾರ್ಟಿಗೆ ಅಂದ್ರೆ ನೀವೇನ್ ಮಾಡ್ತೀರಾ? ಒಂಬತ್ತು ಜನ ನಿಮ್ಮ ಬಗ್ಗೆ ಒಳ್ಳೇದನ್ನ ಹೇಳಿರ್ತಾರಲ್ಲ ಅದನ್ನ ಮರ್ತು ಬಿಡ್ತೀರಾ. ಒಬ್ರು ನಿಮ್ಮ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾರಲ್ಲ ಅದನ್ನೇ ಇಟ್ಕೊಂಡು ಯೋಚನೆ ಮಾಡೋದಕ್ಕೆ ಶುರು ಮಾಡ್ತೀರಾ. ನನ್ಗೆ ಅವ್ನ ಹಂಗಂದ, ನನ್ಗೆ ಯಾಕೆ ಹಿಂಗಂದ, ನಾನ್ ಚೆನ್ನಾಗ್ ಕಾಣಿಸ್ತಾ ಇಲ್ವಾ? ಹಾಗಾಗಿ ಆ ಒಂದು ಥಾಟ್ ಅನ್ನ, ನೆಗೆಟಿವ್ ಥಾಟ್ ಅನ್ನ, ಯಾಕೆಂದ್ರೆ ನಮ್ದು ಹ್ಯೂಮನ್ ಟೆಂಡೆನ್ಸಿ ಅಲ್ವಾ, ನೆಗೆಟಿವಿಟಿನ ಬೇಗ ಅಬ್ಸರ್ವ್ ಮಾಡ್ಕೊಳ್ತೀವಿ, ಅದನ್ನ ನೀವು ಕಂಟ್ರೋಲ್ ಮಾಡ್ಕೋಬೇಕು. ಬೇರೆಯವರ ವ್ಯಾಲಿಡೇಷನ್ ಮೇಲೆ ನೀವು ಜೀವನ ಮಾಡೋದನ್ನ ಬಿಟ್ಬಿಡ್ಬೇಕು. ನಿಮ್ ಬಗ್ಗೆ ನೀವೇ ಒಳ್ಳೇದನ್ನ ಮಾತಾಡ್ತಾ ಇದ್ರೆ, ನಿಮ್ ಬಗ್ಗೆ ನೀವೇ ಒಳ್ಳೇದನ್ನ ಥಿಂಕ್ ಮಾಡ್ತಾ ಇದ್ರೆ ನಿಮ್ ಜೀವನದಲ್ಲಿ ಒಳ್ಳೇದಾಗ್ತಾ ಹೋಗುತ್ತೆ ಅಂತ ನೀವು ಹೇಗೆ ಇಮ್ಯಾಜಿನ್ ಮಾಡಕ್ಕಾಗತ್ತೆ, ಹೇಗೆ ಎಕ್ಸ್ಪೆಕ್ಟ್ ಮಾಡಕ್ಕಾಗತ್ತೆ? ನೋಡಿ, ಚೇಂಜ್ ಆಗೋದು ಅನ್ನೋದು ನಿಮಗೆ ಸ್ವಲ್ಪ ಕಾಂಪ್ಲೆಕ್ಸ್ ಅನ್ಸ್ಬೋದು, ಬಟ್ ಅದು ನಿಜವಾಗ್ಲೂ ಕಾಂಪ್ಲೆಕ್ಸ್ ಆಗಲ್ಲ. ಯಾಕಂದ್ರೆ ನೀವು ಅನ್ಕೊಂಡ್ರೆ ಅದು ಕಾಂಪ್ಲೆಕ್ಸ್ ಆಗುತ್ತೆ, ಇಲ್ಲ ಅಂದ್ರೆ ತುಂಬಾ ಈಸಿ ಆಗುತ್ತೆ. ನಿಮ್ಮ ಯೋಚನಾ ಲಹರಿಯನ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಬಿಟ್ರೆ ನಿಮಗೆ ಅನ್ಸುತ್ತೆ ನಾನು ಎಷ್ಟು ಚೇಂಜ್ ಆಗಿದ್ದೀನಿ ಅಂತ. ಏನೇ ರಿಯಾಲಿಟಿ, ಫಾರ್ ಎಕ್ಸಾಂಪಲ್ ಈ ಪೆನ್ನು, ಈ ಪೆನ್ನ ಹೀಗೆ ತಯಾರಿಸಬೇಕು ಅಂತ ಫಸ್ಟ್ ತಯಾರಕರಿಗೆ ಇಲ್ಲಿ ಬಂದಿರುತ್ತೆ, ಇದು ಹೀಗೆ ಇರಬೇಕು, ಇದೇ ಕಲರ್ ಇರಬೇಕು. ಹಾಗಾಗಿ ಫಸ್ಟ್ ರಿಯಾಲಿಟಿ ಅನ್ನೋದು ಇಲ್ಲಿ ಬರುತ್ತೆ, ಆಮೇಲೆ ಅದು ರಿಯಾಲಿಟಿ ಕನ್ವರ್ಟ್ ಆಗುತ್ತೆ. ನಿಮ್ಮ ಯೋಚನೆಗಳು ಇಲ್ಲಿಂದ ಶುರು ಆದ್ರೆ ನೆಗೆಟಿವ್ ಆಗಿ ರಿಯಾಲಿಟಿಲೂ ಕೂಡ ಅದೇ ತರ ಆಗ್ತಾ ಹೋಗುತ್ತೆ. ಸೊ ನೀವಿದನ್ನ ಮಾಡ್ಲೇಬೇಕು. You just change how you are going to think about yourself. So twenty twenty six ಅಲ್ಲಿ ಸೆಲ್ಫ್ ಪ್ರಾಮಿಸ್ ಮಾಡ್ಕೊಳ್ಳಿ. ಮೊದಲನೇ ದಿನನೇ ಜನವರಿ ಒಂದನೇ ತಾರೀಕಿನೇ ಸೆಲ್ಫ್ ಪ್ರಾಮಿಸ್ ಮಾಡ್ಕೊಳ್ಳಿ, ನಾನು ಬೇರೆಯವರ ವ್ಯಾಲಿಡೇಷನ್ ಮೇಲೆ ನನ್ನ ಜೀವನವನ್ನ ಕಳೆಯಲ್ಲ, ನನ್ನ ಬಗ್ಗೆ ನಾನು ನೆಗೆಟಿವ್ ಥಿಂಕ್ ಮಾಡ್ಕೊಳ್ಳಲ್ಲ, ನನ್ನ ಬಗ್ಗೆ ನಾನು ಕೆಟ್ಟದಾಗಿ ಯೋಚನೆ ಮಾಡಲ್ಲ, ಹಾಗೇನೆ ನಾನು ಲೇಸಿ ಆಗು ಇರಲ್ಲ, ಹಾಗೆ ಬರೀ ಮೋಟಿವೇಶನ್ ಹಿಂದೆನೆ ನಾನು ಓಡೋದಿಲ್ಲ ಅಂತ ನಿಮ್ಮ ಬಗ್ಗೆ ನೀವು ಕೆಲಸ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳಿ. ಸ್ಟ್ಯಾಂಡರ್ಡ್ಸ್ ನ ಸೆಟ್ ಮಾಡ್ಕೊಳ್ಳಿ. ಹಾಗೇನೆ ಡೇ ಬೈ ಡೇ ನಿಮ್ಮನ್ನ ನೀವು ಬೆಟರ್ ಮಾಡ್ಕೊಳ್ತಾ ಹೋಗಿ. ಪ್ರತಿ ಸಾರಿ ಹಾಗೆ ಬೆಟರ್ ಇಯರ್ ನ ವಿಶ್ ಮಾಡಕ್ ಹೋಗ್ಬೇಡಿ, ಬೆಟರ್ ಇಯರ್ ನ ನೀವೇ ಮಾಡ್ಕೊಳ್ಳಿ. ಹಾಗಾಗಿ create your twenty twenty six according to your wish. Wish you all the best. Wish you happy new year in advance.